ನಂಜನಗೂಡು ತಾಲೂಕಿನ ಕೆಬ್ಬೆಪುರ ಗ್ರಾಮದ ನಂಜುಂಡಸ್ವಾಮಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಯಲ್ಲಿ ಪತ್ನಿಯನ್ನು ಅಧ್ಯಕ್ಷ ಸ್ಥಾನಕ್ಕೆ ಕೂರಿಸಲು ಮಾತುಕತೆಗೆಂದು ದೇವರಸನಹಳ್ಳಿಗೆ ತೆರಳಿದ್ದರು. ಆದರೆ ಬೆಳಿಗ್ಗೆ ಗದ್ದೆಯಲ್ಲಿ ಬಿದ್ದಿದ್ದ ನಂಜುಂಡಸ್ವಾಮಿಯನ್ನು ಆಸ್ಪತ್ರೆಗೆ ಸೇರಿಸುವ ಹೊತ್ತಿಗೆ ಸಾವನ್ನಪ್ಪಿದ್ದಾರೆ. ಗ್ರಾಮಸ್ಥರು ಇದು ಕೊಲೆ ಎಂದು ಆರೋಪ ಮಾಡಿ ಆರೋಪಿಯನ್ನು ಬಂಧಿಸಿ ಎಂದು ನಂಜನಗೂಡು ಗ್ರಾಮಾಂತರ ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆ ನಡೆಸಿದ ಪರಿಣಾಮ ನಂಜನಗೂಡು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಈ ಪ್ರಕರಣ ದಾಖಲಾಗಿದೆ.
ನಮ್ಮ ಕೆಬ್ಬೆಪುರದ ನಂಜುಂಡಸ್ವಾಮಿ ಅಂತ ಗ್ರಾಮ ಪಂಚಾಯತಿ ಸದಸ್ಯರ ಮಿಸಸ್ಸು ಸೌಭಾಗ್ಯಮ್ಮ ಅಂತ, ಸೌಭಾಗ್ಯ ಅಂತ, ಸೌಭಾಗ್ಯ ನಂಜುಂಡಸ್ವಾಮಿ ಅವರು ಇವತ್ತು ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕಾಗಿತ್ತು, ಇವ್ರಿಗೆ ಆಗಬೇಕಾಗಿತ್ತು ಮುಂದಿನ ಅಧ್ಯಕ್ಷ ಸ್ಥಾನನ. ಆದರೆ ರಾತ್ರಿ 11 ಗಂಟೆಯಲ್ಲಿ ಎಲ್ಲರೂ ಮೀಟಿಂಗ್ ಮಾಡಿ 11 ಗಂಟೆಯಲ್ಲಿ ಹೊರಟಿದ ನಂಜನಗೂಡಿಂದ ಹೋಗಿದ್ದ ನಂಜುಂಡಸ್ವಾಮಿ ಅವರು.
ಸುಮತಿ ಅವರು ಕೊಡ್ಬೇಕಾಗಿತ್ತು, ಸುಮತಿ ಅವ್ರು ಕೊಡ್ಬೇಕಾಗಿತ್ತು.
ಹೋದಾಗ ಮನೆಗೆ ಹೋಗಿಲ್ಲ, ದೇವಸ್ಥಾನದಿಂದ ಬಿಟ್ಟು ಮುಂದಕ್ಕೆ ಹೋದಾಗ ಮರ್ಡರ್ ರೀತಿಲಿ ಅವನಿಗೆ ಬೂಡೆಗೆ ಹೊಡೆದು ಕೈಯೆಲ್ಲ ರಾಡೆಲ್ಲ ಹೊಡೆದು ಒಂದು ಗದ್ದೆ ಒಳಗೆ ಬಿದ್ದಿರೋವನ್ನ ಬೆಳಿಗ್ಗೆ ಆ ಊರಿನವ್ರು ಯಾವ್ದಾದ್ರು ಹೋಗಿ ಅವ್ರನ್ನ ನೋಡಿದಾಗ ಅವನು ಹೊಡೆದು ಸಾಯಿಸಿರೋ ಅಂತ ಸನ್ನಿವೇಶ ಕಂಡು ಬಂದಾಗ ನಾವು ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಕೊಟ್ಟಾಗ ಸಬ್ ಇನ್ಸ್ಪೆಕ್ಟ್ರು ತಾರತಮ್ಯ ಮಾಡ್ತಾಯಿದ್ರು.
ಜೀವ ಇತ್ತು.
ಸ್ಟಾಪಿಗೆ ತಕೊಳ್ಳಿ, ಇಲ್ಲಾಂದ್ರೆ ಇಲ್ಲಿಗೆ ತಕೊಳ್ಳಿ ಅಂತ ಅವ್ರು ತಾರತಮ್ಯ ಮಾಡಿದಾಗ ಇವತ್ತು ಸ್ಟ್ರೈಕ್ ಕೂತ್ಕೊಂಡು ಈಗ ತಾನೇ FIR ಆಗಿದೆ. ಅನುಮಾನಾಸ್ಪದ ಸತ್ತಿದ್ದಾನೆ, ಅವನಿಗೆ ನ್ಯಾಯ ತೋರಿಸ್ಕೊಡ್ಬೇಕು. ಅನ್ಯಾಯವಾಗಿ ಅವನು ಕೊಲೆ ಆಗಿದ್ದಾನೆ, ನಿಜವಾದ ಸತ್ತಿಲ್ಲ ಅವನು, ಕೊಲೆ ಮಾಡಿದರೆ ಅವನ್ನ ಆ ಕೊಲೆಗಾರನ ಹಿಡಿದು ಅವ್ರಿಗೆ ನ್ಯಾಯ ತೋರಿಸ್ಕೊಡ್ಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ತಕ್ಕ ಶಿಕ್ಷ,
ನನ್ನ ಹೆಸರು ಸೋಮಣ್ಣ ಅಂತ, ಅಧ್ಯಕ್ಷರು ಸಹಕಾರ ಸಂಘ.
ತಕ್ಕ ಶಿಕ್ಷ.